ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಊಟ ಮಾಡಿದ್ರಾ? ಸ್ನೇಹಿತರೆ, ಬೇಕು ಬೇಕು ಎನ್ನುವ ಅತೃಪ್ತ ಜನರು ತೃಪ್ತಿಯಿಂದ ಸಾಕು ಸಾಕು ಎನ್ನುವುದು ಒಂದೇ ಒಂದು ಜಾಗದಲ್ಲಿ ಮಾತ್ರ, ಅದೇ ಊಟ. ಅಂತಹ ಒಂದು ಸವಿರುಚಿ, ಬಾಯಲ್ಲಿಟ್ಟರೆ ಕರಗೋಗುವ, ಬಾಯಲ್ಲಿ ನೀರು ಬರುವ ಒಂದು ಜಾಗ ತೋರಿಸ್ತೀನಿ. ಅದೇ H K G N hotel. H M S Jayanagar road, Sufiyan L L B college ಆಪೋಸಿಟ್ನಲ್ಲಿರುವ ಈ ಹೋಟೆಲ್ ಬೆಳಗ್ಗೆ ಹನ್ನೆರಡೂವರೆಯಿಂದ ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೆ ನಿಮಗಾಗಿ ಬಾಗಿಲು ತೆರೆದಿರುತ್ತೆ. ಈ ಹೋಟೆಲ್ನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಬಾಯಲ್ಲಿ ನೀರು ಬರಿಸುವ ಕುಷ್ಕಾ ಕಬಾಬ್ ಒಂದು ಪ್ಲೇಟ್ಗೆ ಬರೀ ಎಪ್ಪತ್ತು ರೂಪಾಯಿ ಮಾತ್ರ. ಬಿರಿಯಾನಿ ಕಬಾಬ್ ಒಂದು ಪ್ಲೇಟ್ಗೆ ನೂರು ರೂಪಾಯಿ ಮಾತ್ರ. ಇಷ್ಟು ಕಮ್ಮಿ ಬೆಲೆಗೆ ಇವ್ರು ನಿಮಗೆ ಕೊಡ್ತಾರೆ. ಬೆಸ್ಟ್ ಪ್ರೈಸ್ ಅಲ್ವಾ ಸ್ನೇಹಿತರೆ? ಬನ್ನಿ, ತಿನ್ನಿ, ರುಚಿ ನೋಡಿ, ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ ಮರಿಬೇಡಿ ಆಯ್ತಾ?
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿ.
ಬಾಯ್.